ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ಹುಡುಗರ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಅಯ್ಯಯ್ಯೋ, ಬಿಸಿ ಬಿಸಿ ಸುದ್ದಿ ನಮ್ಮ ಅಜ್ಜಿಗೆ ಹೇಳ್ಬೇಕು. ಅಜಾಯ್, ಅಜಾಯ್. ಏನಲ್ಲ ಪಾಪ? ಬಾಯ್ಲಿ ಏನೋ ಒಂದ್ ಹೇಳ್ಬೇಕು. ಅದೇನಿಲ್ಲ ಹೇಳ ಬಾಯ್ಲಿ. ಬಿಸಿ ಬಿಸಿ ಸುದ್ದಿ, ಬಿಸಿ ಬಿಸಿ ಸುದ್ದಿ, ರಪ್ಪನ್ ಬಾ. ಏನಲ್ಲ ಪಾಪ? ರೂಪಮ್ಮ ಐತಲ್ಲ, ರೂಪಮ್ಮ. ಐ, ಯಾತ್ ಹೇಳ್ತೇ ಇಲ್ವಾ? ಏ, ಆ ರೂಪಮ್ಮನ್ ಗಂಡ ಉಂಗ್ರ ಏನೋ ತಕೊಂಡ ಅಡ ಇಕ್ಕೈತಂತೆ, ಅದಕ್ಕೆ ಏನು ಕಿರ್ಚ್ಕೊಂಡು ಅಳ್ತಾ ಐತೆ ಕಣಜ್ಜಿ. ಅವನಿಗೇನೆ ಬಂತು ಒತ್ತು? ನೋಡಿಲ್ಲ ಪಾಪ, ನೋಡೋಣ. ಎಲೆ ಅಮ್ಮಣ್ಣಿ ಬಿಡೆ, ಬೆಳಗ್ಗೆಯಿಂದ ಏನ್ ಹೇಳ್ತೀಯ? ನಿನ್ ಗಂಡ ಬಂದ ಕೇಳಿವೆ. ಅಮ್ಮಣ್ಣೆ, ರೂಪಮ್ಮ ಬಾ ಗುಂಡಜ್ಜಿ, ಇವಯ್ಯ ಇಂಥ ಕೆಲಸನೇ ಮಾಡೋದು. ಅಮ್ಮಣಿ ಏನಾತೆ? ನಮ್ಮ ಹುಡುಗ ಯಾತ ಹೇಳ್ತು ನಿಜನೇನ? ನೋಡ್ ಗುಂಡಜ್ಜಿ, ನಿನ್ಗೂ ಗೊತ್ತು ತಾನೆ, ನಮ್ಮ ಅಮ್ಮಯ್ಯ 3 ಗ್ರಾಮಿಂದ ಉಂಗುರ ಕೊಡ್ಸಿತ್ತು. ನಾನು ಎಲ್ಗನ ಹೋಗ್ ಬರತಕ್ಕೆ ಇಟ್ಕೊಂಡಿದ್ದೆ. ಅದನ್ನ ಇವಯ್ಯ ಎಣ್ಣೆ ಕುಡಿಯಕ್ಕೆ ಅಂತ ತಕೊಂಡೋಗಿ ಉಂಗುರ ತಕೊಂಡೋಗಿ ಅಡ ಇಕ್ಬಿಟ್ಟು ಎಣ್ಣೆ ಕುಡ್ದು ಎಲ್ಲ ಬಿದ್ಕೊಂಡವನಲ್ಲ, ನಾನು ಏನ್ ಮಾಡೋಣ ಹೇಳು? ನೀನು ಅಂತಾಳೆ ಕಣೆ, ಅವನ್ನ ನೋಡಿ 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 ಎಲ್ಲಾನು ಜಾಪಾನವಾಗಿ ಎತ್ತಿಕ್ಬೇಕ. ಆ ಟ್ರಂಕ್ ನಾಕ ಇಲ್ಲ ಬೀರ್ ನಾಕ ಹಾಕಿ ಬೀಗ ಹಾಕಿ ಭದ್ರವಾಗಿ ಇಕ್ಬೇಕ. ಅವನು ಸಿಗಂಗೆ ಯಾಕೆ ಇಕ್ಕಿದ್ದೆ? ನಾನು ಹಂಗೆ ಮಾಡಿದ್ ನಮ್ಮ ದಿನ ಯಾತ ಹೊಲದ್ ರಿನಿವಲ್ ಮಾಡಿಸ್ಬೇಕಂತಂದು ಹೋಗಿ ಬೀಗ ಕೇಳ್ದ ಕೊಟ್ಟೆ, ನಾನು ಮರ್ತ್ಬಿಟ್ಟೆ. ತಗೊಂಡೋಗಿ ಫುಲ್ ಕುಡ್ದವನೆ. ಆಡ ಇಕ್ಕಿ ಉಂಗ್ರಿಲ್ಲ ಏನಿಲ್ಲ. ಫೋನ್ ಮಾಡ್ರಿ ಫೋನ್ ಎತ್ತಲ್ಲ. ಒಂದೊಂದ್ಸಲಿ ಫೋನ್ ಮಾಡ್ತಾನೆ, ಅಲ್ಲಿ ಕುಡ್ದಿದ್ದೀನಿ ಇಲ್ಲಿ ಕುಡ್ದು ಬಿದ್ದಿದ್ದೀನಿ, ಬಾ ಕರ್ಕೊಂಡು ಹೋಗು ಅಂತಾನೆ. ನನ್ ಏನ್ ಅನ್ಕೊಳ ನೀನು? ಮನೆಗೆ ಒಡವೆ ವಸ್ತ್ರ ಹಿಂಗಿರ್ಬೇಕಾದ್ರೆ ಹುಷಾರಾಗಿರ್ಬೇಕು ಹೆಣ್ಮಕ್ಳು. ಆಹಾ, ಎಂಥರವ್ರೆ ಏನು ಎತ್ತಾಗೆ ಅಂತ ತಿಳ್ಕೊಂಡು ನಿನ್ನಂಗೆ ಬಾಯ್ಗೆಟ್ಟು ಕುಕ ಮಲ್ಕಣೆ ಯಾರನು. ಇವಾಗ 3 ಗ್ರಾಮಿಂದ ಉಂಗುರ ಮಾಡ್ಸಕ್ಕೋದ್ರೆ ಎಷ್ಟು ದುಡ್ಡಾಗ್ದಿದ್ ಗುಂಡಜ್ಜಿ. ನಮ್ಮಮ್ಮ ಯಾವಾಗ ಕೊಡ್ಸಿದ್ದು 7-8 ವರ್ಷದ ಹಿಂದೆ. ನೋಡಿರಿವ ಹಿಂಗ್ ಮಾಡಿ ನಮ್ಮಮ್ಮ ಈಗ ಗೊತ್ತಾದ್ರೆ ಸರಿಯಾಗಿ ಬೈತಾಳೆ. ಅದಕ್ಕೆ ಯಾಕ ಮನೆ ಹಿಂಗ್ ಅಳ್ತೀಯ ನೋಡು, ಮಖ ಎಲ್ಲ ಊದ್ಕಣೈತ್, ಕಣ್ಣೆಲ್ಲ ಊದ್ಕಣೈತ್, ತಲೆನೋವು ಬರ್ಲಿ ಅಂತಾನೆ. ಏ ಬರಲ್ವ ನನ್ ಮಂತಕ್ಕೆ ಬಂತ ಕೇಳೋಣ ಸುಮ್ನಿರು. ನೋಡ್ಗುಂಡಕ್ಕೆ ಬೆಳಗ್ಗೆಯಿಂದ ಹೇಳ್ತೀನಿ ನಿಮಗೆ, ಏನ್ ಹತ್ತಿದ್ದು ಹತ್ತಿದ್ದೆ ಹತ್ತಿದ್ದು ಹತ್ತಿದ್ದೆ ಯಾನು ಅಕ್ಕ ಅಮ್ಮಯ್ಯ ಸುಮ್ಮನಿರ ಮನೆ ಬಂದಂಗೆ ಮಾತಾಡೋಣ ಅಂದ್ರು ಕೇಳ್ತಿಲ್ಲ. ಏನು ನಾನೇ ಫೋನ್ ಮಾಡಿ ನೋಡೋಣ ಎತ್ತುತ್ತಾನ ಇಲ್ವಾ. ಅಮ್ಮಣಿ ರಿಂಗ್ ಆಗ್ತೈತಿ ನೋಡೋಣ ಇರು.
ಹಲೋ.
ಏಯ್ ಪಾಪ, ಎಲ್ಲಿದ್ಯಲ್ಲ?
ಯಾರಪ್ಪ ನನ್ನ ಯಾರ ಪಾಪ ಅಂತಾರೆ?
ಏ ಓಟು ಬಿಟ್ಟಾನೆ, ಎಲ್ಲಿ ಬಿದ್ದಿದ್ಯಾ?
ಓ, ರಂಗಮ್ಮ, ಏನ್ ಮಾಡ್ತಿದ್ಯಾ?
ನಂದು ಉಂಗ್ರ ತಂದು ಕೊಟ್ರೆ ಸರಿ, ಇಲ್ಲಾಂದ್ರೆ ನಿನ್ ಒಳಗ್ ಬಿಡ್ಕೊಂಬಲ್ ನೋಡು. ಏ ಅಲ್ವಲ್ಲ ಕೆಂಪ, ನಿನ್ಗೇನ್ ಒಂದಿಷ್ಟು ಗೊತ್ತಾಗಲ್ವೇನ? ಆ ಆ ಹುಡ್ಗಿದ ಉಂಗುರ ತಗೊಳಗಡೆ ಇಕ್ಕಿ ಎಣ್ಣೆ ಕುಡ್ದಿದ್ಯಲ್ಲ, ಎಲ್ಲ ಇದೆಯಾ ನೀನು?
ಯಾರಿದು? ನಾನು ಎಲ್ಲಿದ್ದೀನೋ ನಂಗೆ ಗೊತ್ತಿಲ್ಲ. ಯಾರು ವಾಯಿಸಿದವು? ಗುಂಡಜ್ಜಿನ?
ಹ್ಞೂ, ಗುಂಡಜ್ಜಿನೇ ಮಾತಾಡ್ತಿರೋದು. ಎಲ್ಲ ಪಾಪ, ಮೊದ್ಲು ನಾಳೆಗೆ ನಾಡ್ದ ಹೋಗಿ ಉಂಗುರ ಬಿಡ್ಸ್ಕೊಬಂದು ಕೊಡು.
ಯಾವ ಉಂಗುರ? ಯಾರು ನನಗೆ ಗೊತ್ತಿಲ್ಲ.
ಹಲೋ ಹಲೋ, ನೋಡೆ ಮಣ್ಣಿ, ಫೋನ್ ಕಟ್ ಮಾಡೋದವನು. ಸುಮ್ಮನೆ ಗುಂಡಕ ಎತ್ತು. ನಾನು ಹೊಟ್ಟೆ ಒಳ್ಳೆ ಮಕ್ಳು ಹುಟ್ಲಿಲ್ಲ ಅಂತ. ಏನು ಈ ಪಾಡಿ ಕುಡಿದ್ರೆ ಏನ್ ಮಾಡದ? ಆ ಹುಡುಗಿದ ಉಂಗುರ ತಗೊಳಗೆ ಯಾವತ್ತೇ ಕೆಮ್ಮಂತದ್ ಏನ್ ಬಂದಿತ್ತು ರೋಗ ಅವನಿಗೆ? ಕೇಳಿದ್ರೆ 400 ರೂಪಾಯಿ ದುಡ್ಡು ಕೊಡ್ತಿರ್ಲಿಲ್ಲ ಅವನಿಗೆ? ಏ ಹೇಳತ್ತಾಗತ್ತಾನ, ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗ್ತಿತ್ತ. ಏನಾರ ಹೇಳಕ್ ಹೋದ್ರೆ ಕೈ ಅಂತ ಬರ್ತಾನ ನಾಯಿ ಬಂದಂಗೆ. ಸುಮ್ಮನೆ ಇರು, ಮನೆಗೆ ಬರ್ಲಿ, ಒಂದಿಟ್ಟು ಇಳಿಲಿ ಕುಡ್ದಿರೋದು ಮಾತಾಡೋಣ. ನಮ್ಮ ಅಮ್ಮ ಬೈತಿದೆ ನೋಡಬ್ಬ, ಸಣ್ಣ ಹುಡುಗಿ ಎತ್ತಂಗೆ ನಮ್ಮ ಅಮ್ಮ ಬೈತಿತ್ತಂತ ತಕೊಂಡ. ಸುಮ್ಮನೆ ರಮಣ, ಏನಾಗಲ್ಲ. ನೋಡಿರಿ, ನಾನ್ ಮಾತ್ರ ದೊಡ್ಡನಾದಾಗ ಎಣ್ಣೆ ಕುಡಿಯೋದು ಕಲ್ತ್ಕೊಂಬಲ್ಲಪ್ಪ, ಯಾಕೆ ಬೇಕು? ನಾನು ಒಂದು ಹುಡುಗಿನ ಮದ್ವೆ ಆಗಿ ಆಮೇಲೆ ನಾನು ಹಿಂಗೆ ಹೊತ್ಕೊಳಕ್ ಕುಡಿದ್ರೆ ಹಿಂಗೆ ಶಾಪ ಹಾಕ್ಯಂಬದು. ಯಾರು ಎಣ್ಣೆ ಕುಡಿಯೋದು ಮಾತ್ರ ಕಲಿಬಾರ್ದು. ಕಲ್ತ್ರು ವರ್ಷಕ್ಕೊಂದ್ಸಲಿ ಕುಡಿಬೇಕಷ್ಟೇ. ಅಂಥದಾಗ ಒಡವೆ ಗಿಡವೆ ಎಲ್ಲ ಮಾರಿ ಯಾವತ್ತೂ ಎಣ್ಣೆ ಕುಡಿಬಾರ್ದಪ್ಪ. ಪಾಪ ನಾವೇನ ಕುಡ್ದು ಬಿಡ್ತಾರೆ, ನಾವು ಕಲ್ತ್ಕೊಂಡು ಕುಡ್ದು ಬಿಡ್ತೀವಿ. ಅವ್ರು ಪಾಪ ಹೆಣ್ಮಕ್ಳು ಎಷ್ಟು ಅಯ್ಯ ಅಂತಾರಲ್ಲ.